Hi hello, welcome back cute Nishka channel. ನಾನೊಂದಿವತ್ತು potato egg biryani ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೇನೆ. ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ನನ್ನ ಪ್ಯೂರ್ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಿದ್ದೇನೆ. ಎಣ್ಣೆ ಬಿಸಿ ಆದ ತಕ್ಷಣ ಅದಕ್ಕೆ ಕ್ಯಾಶು ಮತ್ತು ದ್ರಾಕ್ಷಿ ಹಾಕಿ ಸ್ವಲ್ಪ ಬ್ರೌನಿಶ್ ಬರೋದು ಅದನ್ನು ಫ್ರೈ ಮಾಡ್ಕೊಳ್ಬೇಕು. ನೀವು ಎಣ್ಣೆ ಬದಲು ತುಪ್ಪ ಯೂಸ್ ಮಾಡ್ಬೋದು, ಆದರೆ ನಾನಿಲ್ಲಿ ಲಾಸ್ಟಿಗೆ ತುಪ್ಪ ಯೂಸ್ ಮಾಡ್ತಿದ್ದೇನೆ. ನೋಡಿ, ಬ್ರೌನಿಶ್ ಆಯಿತು, ಅದನ್ನು ತೆಗೆದಿದ್ದೇನೆ. ಅದೇ ಪಾತ್ರೆಗೆ ದೊಡ್ಡ ಎರಡು ಗೆಡ್ಡೆ ಈರುಳ್ಳಿ ಯೂಸ್ ಮಾಡ್ತಿದ್ದೇನೆ. ನಿಮ್ಮ ಜನರ ಕ್ವಾಂಟಿಟಿ, ನಾನಿಲ್ಲಿ ಎರಡು ಅಥವಾ ಮೂರು ಜನರು ತಿನ್ನುವಷ್ಟು ಬಿರಿಯಾನಿ ಮಾಡ್ತಿದ್ದೇನೆ. ಸೊ ನಿಮ್ಮ ಜನ ನಿಮ್ಮ ಮನೇಲಿ ಎಷ್ಟು ಜನ ಇದ್ದರೆ ಅದರ ಕ್ವಾಂಟಿಟಿ ಮೇಲೆ ನೀವು ಯಾವುದೇ ವಸ್ತುವನ್ನು ತಗೊಳ್ಳುವಾಗ ತೆಗೆದುಕೊಳ್ಬೇಕು. ನಾನಿಲ್ಲಿ ಮೂವರಿಗೆ ಯೂಸ್ ಮಾಡೋದಾಗಿ ದೊಡ್ಡ ಗೆಡ್ಡೆ ಎರಡು ಗೆಡ್ಡೆ ಈರುಳ್ಳಿಯನ್ನು ಯೂಸ್ ಮಾಡಿ ಸ್ಲೈಸ್ ಮಾಡಿಕೊಂಡು ಕಟ್ ಮಾಡಿ ಅದನ್ನು ಫ್ರೈ ಮಾಡ್ತಿದ್ದೇನೆ. ನೋಡಿ, ಅದು ಗೋಲ್ಡಿಶ್ ಬ್ರೌನ್, ಲೈಟ್ ಬ್ರೌನ್ ಬರೋದಕ್ಕೆ ಇಷ್ಟು ಫ್ರೈ ಆದರೆ ಸಾಕು. ಫ್ರೈ ಆದ ತಕ್ಷಣ ಅದನ್ನು ಒಂದು ಪಾತ್ರೆಗೆ ತೆಗೆದಿರ್ತಿದ್ದೇನೆ. ಈಗ ಅದೇ ಪಾತ್ರೆಗೆ ಪುನಃ ಎಣ್ಣೆ ಹಾಕ್ತಿದ್ದೇನೆ. ನೋಡಿ, ನಾನು ನಾವು ಪಾತ್ರೆ ಎಷ್ಟು ಕಡಿಮೆ ಯೂಸ್ ಮಾಡ್ತೇವೆ ನಮಗೆ ಒಳ್ಳೆಯದಲ್ಲ ತೊಳೆಯೋದಕ್ಕೆ. ಸೊ ಅದಕ್ಕೆ ನಾನು ಒಂದೇ ಪಾತ್ರೆ ಎಲ್ಲವನ್ನು ಯೂಸ್ ಮಾಡ್ತೇನೆ, ಎಲ್ಲ ಮಾಡ್ತಿದ್ದೇನೆ. ಆದರೆ ನೀರುಳ್ಳಿ ಫ್ರೈ ಮಾಡಿ ತೆಗೆದ ನಂತರ ಎಣ್ಣೆ ಹಾಕುವ ಕೇರ್ಫುಲಿ ಆಗಿರಿ, ಯಾಕೆಂದರೆ ಎಣ್ಣೆ ಸಿಡಿತದೆ. ಈಗ ಇದಕ್ಕೆ ನಾನು ಬೇಯಿಸಿಟ್ಟಂಥ ಮೊಟ್ಟೆ ಹಾಕಿ ಅದಕ್ಕೆ ಸ್ವಲ್ಪ red chilli powder, Kashmiri red chilli powder, haldi powder, ಉಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಿದ್ದೇನೆ. ಒಂದು ಫೈವ್ ಸೆಕೆಂಡ್ಸ್ ನೀವು ಲಿಡ್ ಕ್ಲೋಸ್ ಮಾಡಿ ಅದನ್ನು ಫ್ರೈ ಆಗಲಿಕ್ಕೆ ಬಿಡಿ. ಯಾಕಂದರೆ ಅದರ ಉಪ್ಪು ಖಾರ ಎಲ್ಲ ಆ ಮೊಟ್ಟೆ ಸ್ಲೈಸ್ ಮಾಡಿ ಹಾಕಿದ ಮೊಟ್ಟೆ ಒಳಗೆ ಹೋಗ್ತದೆ, ಕಟ್ ಮಾಡಿ ಹಾಕಿದಂಥ ಮೊಟ್ಟೆ ಒಳಗೆ ಹೋಗ್ತದೆ. ಈಗ ಅದೇ ಪಾತ್ರೆಗೆ ಪುನಃ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಗರಂ ಮಸಾಲ, ನೀವು ಚಕ್ಕೆ ಲವಂಗ ಎಲ್ಲ ಯೂಸ್ ಮಾಡುವಂಥದ್ದು, ಅದನ್ನು ಹಾಕಿ ಫ್ರೈ ಮಾಡ್ಕೊಳ್ತಿದ್ದೇನೆ. ಸ್ವಲ್ಪ ನೀರುಳ್ಳಿ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಬ್ರೌನಿಶ್ ಬರುವಾಗೆ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ಬಂದರೆ ಸಾಕು. ಈಗ ನೋಡಿ, ಆನಿಯನ್ ಫ್ರೈ ಆಯಿತು. ಈಗ ಫ್ರೈ ನಾನು ದೊಡ್ಡ ಟೊಮೊಟೊ ಟೊಮೊಟೊ ಹಣ್ಣನ್ನು ತಗೊಂಡು ಪ್ಯೂರಿ ಮಾಡ್ತಿದ್ದೇನೆ. ಅದು ನಿಮ್ಮ ಕ್ವಾಂಟಿಟಿ ಮೇಲೆ ಎಷ್ಟು ತಗೊಳ್ಬೋದು ಟೊಮೊಟೊ. ನೋಡಿ, ಅದನ್ನು ಫ್ರೈ ಮಾಡ್ಕೊಳ್ತಿದ್ದೇನೆ. ಈಗ ಎರಡು ಗ್ರೀನ್ ಚಿಲ್ಲಿ ಅದು ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ. ನಂತರ ಈಗ ಇಲ್ಲಿ ಎರಡು ಅಥವಾ ಮೂರು ಸ್ಪೂನ್ನಷ್ಟು ಮೊಸರನ್ನು ತಗೊಳ್ತಿದ್ದೇನೆ. ಹುಳಿ ಮೊಸರು ತಗೊಳ್ಬೇಡಿ, ಹುಳಿ ಆಗ್ತದೆ ಮೊಸರು ತುಂಬ. ನೋಡಿ, ಇಲ್ಲಿ ಧನಿಯಾ ಮತ್ತು jeera powder, red chilli powder, garam masala ಮತ್ತು ನನ್ನ ಹೋಮ್ ಮೇಡ್ ಸಾಂಬಾರು ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೀವು ಹೋಮ್ ಮೇಡ್ ಸಾಂಬಾರು ಪುಡಿ ಬದಲು ಬಿರಿಯಾನಿ ಪೌಡರ್ ಸಿಗ್ತದೆ ರೆಡಿಮೇಡ್, ಅದನ್ನು ಯೂಸ್ ಮಾಡ್ಕೊಳ್ಬೋದು. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಿದ್ದೇನೆ, ಈಗ ಫ್ರೈ ಮಾಡ್ಕೊಳ್ತಿದ್ದೇನೆ. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೇನೆ. ನೋಡಿ, ಇದು ಎಷ್ಟು ತನಕ ಫ್ರೈ ಮಾಡ್ಕೊಳ್ಬೇಕಂತೆ. ನಾನೀಗ ಬಟಾಟೆಯನ್ನು ಪೊಟ್ಯಾಟೊ ಸಹ ಇದಕ್ಕೆ ಹಾಕಿ ಫ್ರೈ ಮಾಡ್ಕೊಳ್ತೇನೆ. ಅಂದರೆ ಎರಡು ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡ್ಕೊಳ್ಬೇಕು ಅದರದ್ದು, ಯಾಕಂದರೆ ಇದರ ಹಸಿ ಎಲ್ಲ ಹಸಿ ಹಸಿ ಇರುತ್ತದೆ. ಸೊ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಒಂದು ದೊಡ್ಡದಾದ ಪೊಟ್ಯಾಟೆಯನ್ನು ಹಾಕ್ಕೊಳ್ತೇನೆ. ಬಟಾಟೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು ಒಂದು ಬಟಾಟೆ ಬೇಯುವವರೆಗೆ ಲಿಡ್ ಕ್ಲೋಸ್ ಮಾಡಿ ಒಟ್ಟಿಗೆ ಬೇಯಲಿಕ್ಕೆ ಇಡು. ಇದರ ಬದಲು ಬಟಾಟೆಯನ್ನು ಸೆಪ್ರೇಟಾಗಿ ನೀವು ಬೇಯಿಸ್ಕೊಳ್ಬೋದು. ಇಲ್ಲಿ ಕೊ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಫ್ರೈ ಮಾಡಿದಂಥ ಕ್ಯಾಶು, ದ್ರಾಕ್ಷಿ ಮತ್ತು ಫ್ರೈ ಮಾಡಿದಂಥ ಆನಿಯನ್ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ಈಗ ಇದಕ್ಕೆ ಬಟಾಟೆ ಬೇಯಿತು, ಇದಕ್ಕೆ ಮೊಟ್ಟೆ ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ, ಯಾಕಂದರೆ ಎಲ್ಲ ಮಿಕ್ಸ್ ಅಪ್ ಆಗಬೇಕಲ್ಲ ಅದಕ್ಕೆ. ಇಲ್ಲಿ ಎರಡು ಈಗ ಎರಡು ಮೊಟ್ಟೆ ಮತ್ತು ಸ್ವಲ್ಪ ಗ್ರೇವಿಯನ್ನು ಸೈಡಿಗೆ ತೆಗೆದಿಟ್ಕೊಳ್ತಿದ್ದೇನೆ. ನಾನಿಲ್ಲಿ ಎರಡು ಲೇಯರ್ ಅನ್ನ ಹಾಕಿ ರೆಡಿ ಮಾಡ್ತೇನೆ ಬಿರಿಯಾನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಇಲ್ಲಿ ನಾನು ಬಾಸ್ಮತಿ ರೈಸ್ ನೋಡಿ ಹಾಕ್ಕೊಳ್ತಿದ್ದೇನೆ ಒಂದು ಲೇಯರ್. ಅದಕ್ಕೆ ಮಿಕ್ಸ್ ಮಾಡಿದಂಥ ಕೊತ್ತಂಬರಿ ಸೊಪ್ಪಿನ ಹಾಕ್ತಿದ್ದೇನೆ. ಮಿಕ್ಸ್ ಮಾಡಿದಂಥ ಕೊತ್ತಂಬರಿ ಸೊಪ್ಪಿನ ಮಿಶ್ರಣವನ್ನು ಹಾಕ್ತಿದ್ದೇನೆ. ನೋಡ್ಕೊಳ್ತಿದ್ದೀರಲ್ಲ, ಓಕೆ. ಈಗ ಇದು ಹಾಕಿದ ನಂತರ ಪುನೊಂದು ಲೇಯರ್ ಗ್ರೇವಿ ಮತ್ತು ಮೊಟ್ಟೆ ಇಟ್ಕೊಳ್ತಿದ್ದೇನೆ. ಪುನಃ ಬಟಾಟೆ ಮಿಶ್ರಣ ಮತ್ತು ಮೊಟ್ಟೆ ಎರಡನ್ನೂ ಇಟ್ಕೊಂಡು ಪುನಃ ಏನು ಮಾಡ್ತೇನೆ, ಅದರ ಮೇಲೆ ಪುನೊಂದು ಲೇಯರ್ ಅನ್ನ ಹಾಕ್ಕೊಳ್ತಿದ್ದೇನೆ. ಆನಂತರ ಕೊತ್ತಂಬರಿ ಸೊಪ್ಪಿನ ಮಿಶ್ರಣವನ್ನು ಹಾಕ್ಕೊಂಡು ಪುನೊಂದು ಲೇಯರ್ ರೆಡಿ ಮಾಡ್ಕೊಳ್ತಿದ್ದೇನೆ. ನಂತರ ಇಲ್ಲಿ ಲಿಂಬೆ ನೀರು ಮತ್ತು ಹಳದಿ ಪೌಡರ್ ಮಿಶ್ರಣವನ್ನು ರೆಡಿ ಮಾಡಿ ಎಲ್ಲಿಷ್ಟು ಬರ್ತದಲ್ಲ, ಸೊ ಅದಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೇನೆ. ನೋಡಿ, ಲಾಸ್ಟಿಗೆ ನಾನಿಲ್ಲಿ ತುಪ್ಪ ಹಾಕ್ಕೊಳ್ತಿದ್ದೇನೆ. ನೋಡಿ, ನಾನು ಇಲ್ಲಿ ಪ್ರೀವಿಯಸ್ಸಲ್ಲಿ ಚಿಕನ್ ಬಿರಿಯಾನಿ ಮಾಡಿದ್ದೆ, ಅದಕ್ಕೆ ನಾನು ಬಿಸಿ ಹಾಲು ಮತ್ತು ಸ್ವಲ್ಪ ಹಳದಿ ಪೌಡರ್ ಹಾಕಿ ಆ ಮಿಶ್ರಣ ರೆಡಿ ಮಾಡಿ ಹಾಕಿದ್ದೆ. ಮತ್ತು ಇಲ್ಲಿ ಲಿಂಬೆ ನೀರನ್ನು ಯೂಸ್ ಮಾಡಿ ಹಾಕ್ತಿದ್ದೇನೆ ನಾನಿಲ್ಲಿ. ನೋಡಿ, ಗ್ಯಾಸ್ ಮೇಲಿಟ್ಟು ಸ್ಲೋ ಫ್ಲೇಮ್ ಸ್ಲೋ ಫ್ಲೇಮಲ್ಲಿ ಒಂದು ಐದರಿಂದ ಆರು ಸೆಕೆಂಡ್ ಇದನ್ನು ಹಾಗೆಯೇ ಬಿಟ್ಬಿಡಬೇಕು. ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡಬೇಕು. ಸ್ಲೋ ಅಲ್ಲಿ ಇಡಬೇಕು ನೋಡಿ. ಎಸ್ ನೋಡಿ, ಈಗ ನಮ್ಮ egg potato biryani ready to eat. ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye.